Dharmasthala ಕಾಡಿನ ನಿಗೂಢ ಹೆಜ್ಜೆಯನ್ನು ಭೇದಿಸುವುದು ಎಸ್ಐಟಿಗೆ ಸವಾಲಾಗಿ ಪರಿಣಮಿಸ್ತಾ ಇದೆ. ಖುದ್ದು ಎಸ್ಐಟಿ ಮುಖ್ಯಸ್ಥರೇ ಮಾಸ್ಕ್ ಮ್ಯಾನ್ ವಿಚಾರಣೆಗಿಳಿದಿದ್ದಾರೆ. ಇನ್ನು ಬಂಧಿತ ಮಹೇಶ್ ಶೆಟ್ಟಿ ತಿಮರೋಡಿ ವಿರುದ್ಧ ಮತ್ತೊಂದು ಎಫ್ಐಆರ್ ದಾಖಲಾಗಿದೆ. ಈ ಮಧ್ಯೆ ಬೇಲ್ ಪಡೆದು ರಿಲೀಫ್ ಪಡೆದಿರುವಂತಹ ಯೂಟ್ಯೂಬರ್ ಸಮೀರ್ ನಾಳೆ ವಿಚಾರಣೆಗೆ ಹಾಜರಾಗಬೇಕಾಗಿದೆ.
ಎಸ್ಐಟಿ ಕಚೇರಿಯಲ್ಲಿ ಅನಾಮಿಕ ವ್ಯಕ್ತಿಯನ್ನ ಪ್ರಣವ್ ಮೋಹಂತಿ ಅವರೇ ವಿಚಾರಣೆ ಮಾಡ್ತಾ ಇದ್ದಾರೆ.
ಬೇರೆ ಬೇರೆ ಆಯಾಮದಲ್ಲಿ ಇನ್ವೆಸ್ಟಿಗೇಷನ್ ಮಾಡ್ತಿರುವಂತದ್ದು.
ಕಾಡಿನೊಳಗೆ ಹುಡುಕಾಟ, ಮಣ್ಣಿನಲ್ಲಿ ಶೋಧ, ಗುಂಡಿ ಅಗೆಯೋದು, ಮುಚ್ಚೋದು, ಹೀಗೆ ಧರ್ಮಸ್ಥಳ ರಹಸ್ಯ ಭೇದಿಸೋದಕ್ಕೆ ಸರ್ಕಸ್ ಮಾಡುತ್ತಿರುವ ಎಸ್ಐಟಿ ಕಡೆಗೆ ಮಾಸ್ಕ್ ಮ್ಯಾನ್ ಸುತ್ತಲೇ ಸುತ್ತಕೊಂಡಿದೆ. ಸಮಾಧಿ ಅಗೆಯೋದನ್ನ ನಿಲ್ಲಿಸಿದ ಬಳಿಕವೂ ಮಾಸ್ಕ್ ಮ್ಯಾನ್ ವಿಚಾರಣೆ ನಡೆಯುತ್ತಲೇ ಇದೆ. ಇಂದೂ ಕೂಡ ಖುದ್ದು ಎಸ್ಐಟಿ ಮುಖ್ಯಸ್ಥರೇ ಮಾಸ್ಕ್ ಮ್ಯಾನ್ನನ್ನ ವಿಚಾರಣೆ ಮಾಡಿದ್ರು. ಹೆಜ್ಜೆ ಹೆಜ್ಜೆಗೂ ನಿಗೂಢವಾಗ್ತಿರೋ ಧರ್ಮಸ್ಥಳ ರಹಸ್ಯ ಭೇದಿಸಲು ಹೊಸ ಹೊಸ ತಂತ್ರ ಮಾಡುತ್ತಲೇ ಇದೆ. ಒಂದ್ ಕಡೆ ಮಾಸ್ಕ್ ಮ್ಯಾನ್ ವಿಚಾರಣೆ ಮಾಡುತ್ತಿರುವಾಗಲೇ ಇನ್ನೊಂದು ಕಡೆ ತನಿಖೆ ಕೂಡ ಆಗ್ತಿದೆ. ಡಾಕ್ಟರ್, ವಿಧಿವಿಜ್ಞಾನ ತಜ್ಞರ ಅಭಿಪ್ರಾಯ ಸಂಗ್ರಹಿಸುತ್ತಿದ್ದಾರೆ ಎಸ್ಐಟಿ ಅಧಿಕಾರಿಗಳು. ಬೆಳ್ತಂಗಡಿಯ ಎಸ್ಐಟಿ ಕಚೇರಿಯಲ್ಲಿ ಪ್ರಣವ್ ಮೊಹಂತಿ ಸಭೆ ಮಾಡಿದ್ರು. ಸಭೆ ಹೊತ್ತಿಗೆ ಕಚೇರಿಗೆ ಬಂದ ಮಾಸ್ಕ್ ಮ್ಯಾನ್ನಿಂದ ಮತ್ತಷ್ಟು ಮಾಹಿತಿ ಸಂಗ್ರಹಿಸಿದ್ರು. ಶವಗಳನ್ನ ಹೂತು ಹಾಕಿರುವ ಸ್ಥಳದ ನಿಖರತೆ ಬಗ್ಗೆಯೇ ಹೆಚ್ಚು ಪ್ರಶ್ನೆ ಹಾಕಲಾಯಿತು. ಹಾಗೆ ಈಗಾಗಲೇ ಅಗೆದಿರುವ ಹದಿನೇಳು ಪಾಯಿಂಟ್ಗಳ ಬಗ್ಗೆ ಮತ್ತಷ್ಟು ಮಾಹಿತಿ ಸಂಗ್ರಹಿಸಲಾಯಿತು. ಹಾಗೆ ಮಣ್ಣಿನೊಳಗೆ ಮೂಳೆಗಳು ಕರಗಿರುವ ಸಾಧ್ಯತೆಗಳ ಬಗ್ಗೆಯೂ ತನಿಖೆ ನಡೆದಿದೆ. ವಿಧಿವಿಜ್ಞಾನ ತಜ್ಞರನ್ನೂ ಎಸ್ಐಟಿ ಸಂಪರ್ಕಿಸಿದೆ. ಅನಾಮಿಕ ಶವಗಳ ಪೋಸ್ಟ್ಮಾರ್ಟಂ ನಡೆಸಿದ್ದ ಫೊರೆನ್ಸಿಕ್ ತಜ್ಞ ಡಾಕ್ಟರ್ ಮಹಾಬಲ್ ಶೆಟ್ಟಿಯಿಂದ ಮಾಹಿತಿ ಸಂಗ್ರಹಿಸಿದೆ. ಪೋಸ್ಟ್ಮಾರ್ಟಂ ವರದಿಯ ದಾಖಲೆಗಳನ್ನು ಆಧರಿಸಿ ಡಾಕ್ಟರ್ ಶೆಟ್ಟಿಗೆ ಪ್ರಶ್ನೆ ಹಾಕಿದೆ. ಹಾಗೆ ಬೆಳ್ತಂಗಡಿ ತಾಲೂಕು ವೈದ್ಯಾಧಿಕಾರಿಯಿಂದಲೂ ಮಾಹಿತಿ ಸಂಗ್ರಹಿಸಿದೆ. ಮಣ್ಣಿನಲ್ಲಿ ಆಸಿಡ್ ಪ್ರಮಾಣ ಹೆಚ್ಚಾಗಿ ಕರಗಿರುವ ಸಾಧ್ಯತೆಗಳ ಬಗ್ಗೆ ಚರ್ಚೆ ಮಾಡಿದ್ದು, ಮಾಸ್ಕ್ ಮ್ಯಾನ್ ತೋರಿಸಿದ್ದ ಜಾಗಗಳಲ್ಲಿ ಮೂಳೆಗಳು ಕರಗಿದೆಯಾ ಎಂಬ ಬಗ್ಗೆ ಅಧ್ಯಯನವನ್ನೂ ಮಾಡಲಾಗ್ತಿದೆ. ಎಫ್ಎಸ್ಎಲ್ಗೆ ಕಳಿಸಿರುವ ಮಣ್ಣಿನ ಸ್ಯಾಂಪಲ್ಗಳಿಂದ ಕೆಲ ದಿನಗಳಲ್ಲೇ ಉತ್ತರ ಸಿಗುವ ಸಾಧ್ಯತೆಗಳಿವೆ. ಹಾಗೆ ಸೋಮವಾರದಿಂದ ಮತ್ತೆ ಸ್ಥಳ ಮಹಜರು ಮಾಡುವ ಬಗ್ಗೆಯೂ ಎಸ್ಐಟಿ ಕಚೇರಿಯಲ್ಲಿ ಚಿಂತನೆಗಳು ನಡೆದಿವೆ. ಒಂದು ಕಡೆ ವಿಚಾರಣೆ ನಡೆಯುತ್ತಿರುವಾಗಲೇ ಇನ್ನೊಂದು ಕಡೆ ಕಾನೂನು ಕ್ರಮಗಳೂ ಕೂಡ ಆಗ್ತಿವೆ. ಉಜಿರೆಯಲ್ಲಿ ಪೊಲೀಸರ ಕರ್ತವ್ಯಕ್ಕೆ ಅಡ್ಡಿಪಡಿಸಿದವರಿಗೆ ಖಾಕಿ ಶಾಕ್ ಕೊಟ್ಟಿದೆ. ಉಜಿರೆಯಲ್ಲಿ ನಿನ್ನೆ ತಿಮರೋಡಿ ಅರೆಸ್ಟ್ ವೇಳೆ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ ಕಾರಣಕ್ಕೆ ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣನವರ್ ವಿರುದ್ಧ ಎಫ್ಐಆರ್ ಆಗಿದೆ. ಮಟ್ಟಣ್ಣನವರ್, ತಿಮರೋಡಿ, ಜಯಂತ್ ಸೇರಿ ಒಟ್ಟು ಮೂವತ್ತು ಜನರ ಮೇಲೆ ಕೇಸಾಗಿದೆ. ಕರ್ತವ್ಯಕ್ಕೆ ಅಡ್ಡಿಪಡಿಸಿದ ಸಂಬಂಧ ಈಗಾಗಲೇ ಮೂವರನ್ನ ಜೈಲಿಗೆ ಕಳುಹಿಸಲಾಗಿದೆ. ಇದೀಗ ಹೊಸ ಎಫ್ಐಆರ್ ಆಗಿದ್ದು, ತಿಮರೋಡಿಗೆ ಜಾಮೀನು ಸಿಕ್ಕರೂ ಬಾಡಿ ವಾರೆಂಟ್ ಮೇಲೆ ಮತ್ತೆ ವಶಕ್ಕೆ ಪಡೆಯುವ ಸಾಧ್ಯತೆಗಳಿವೆ.
ಈ ಮಧ್ಯೆ ತಮ್ಮ ಮೇಲೆ ಎಫ್ಐಆರ್ ಆಗಿರೋ ಕಾರಣಕ್ಕೆ ಪೊಲೀಸರ ಮುಂದೆ ಸರೆಂಡರ್ ಆಗಲು ಬಂದಿದ್ದ ಗಿರೀಶ್ ಮಟ್ಟಣ್ಣನವರ್ ವಾಪಸ್ ಹೋಗಿದ್ದಾರೆ. ಆನ್ಲೈನ್ನಲ್ಲಿ ಎಫ್ಐಆರ್ ಅಪ್ಲೋಡ್ ಆಗದ ಕಾರಣಕ್ಕೆ ವಾಪಸ್ ಕಳುಹಿಸಲಾಗಿದೆ. ನೋಟಿಸ್ ಸಿಕ್ಕ ಕೂಡಲೇ ಬರುವುದಾಗಿ ಹೇಳಿರುವ ಮಟ್ಟಣ್ಣನವರ್ ಭಯಪಡಿಸೋ ಕೆಲಸ ಆಗ್ತಿದೆ, ಯಾವುದಕ್ಕೂ ಹೆದರಲ್ಲ ಎಂದಿದ್ದಾರೆ.
ನಾನೇ ಸ್ವತಃ ಅರೆಸ್ಟ್ ಆಗೋದಾದ್ರೆ ಅರೆಸ್ಟ್ ಮಾಡಿಬಿಡಿ. Along with human right commission ಅಧಿಕಾರಿಗಳಿದ್ದಾರೆ, ಅವ್ರ ಜೊತೆಗೆ ಬಂದಿದ್ದೀನಿ, ನೋಡೋಣಂತೆ. ನಿನ್ನೆ ನೋಡಿ ಅಲ್ಲಿ ಹೋಗ್ಬೇಕಾದ್ರೆ ಆಕ್ಸಿಡೆಂಟ್ ಆಯಿತು, ತಾವು ನೋಡಿದ್ದೀರಿ. That is an accident. ಅದು ಕರ್ತವ್ಯಕ್ಕೆ ಅಡ್ಡಿ ಅಂತೇಳಿ ಆ ಮೂರು ಜನರ ಮೇಲೂ ಕೂಡ ಅರೆಸ್ಟ್ ಮಾಡಿದ್ದಾರೆ. ಅರೆಸ್ಟ್ ಮಾಡಿ ಅವ್ರನ್ನೂ ಜೇಸಿ ಕೊಟ್ಟಿದ್ದಾರೆ.
ಬೆಳ್ತಂಗಡಿ ಧರ್ಮಸ್ಥಳದಲ್ಲಿ ಇದೆಲ್ಲವೂ ನಡೆಯುತ್ತಿರುವಾಗಲೇ ವಿಧಾನಸೌಧದಲ್ಲೂ ಧರ್ಮಸ್ಥಳ ಪ್ರಕರಣ ಮಾರ್ದನಿಸಿದೆ. ಮಹೇಶ್ ಶೆಟ್ಟಿ ತಿಮರೋಡಿ ಬಗ್ಗೆ ಅನುಮಾನ ವ್ಯಕ್ತಪಡಿಸಿದ್ದಾರೆ ಡಿಸಿಎಂ ಡಿಕೆ ಶಿವಕುಮಾರ್. ತಿಮರೋಡಿ ಬಳಿ ಏನ್ ದಾಖಲೆ ಇದೆ, ಹಾಗಾಗೆ ಒದ್ದು ಒಳಗಾಕಿದ್ದೇವೆ ಎಂದಿದ್ದಾರೆ.
ಈಗ ಆರ್ ಎಸ್ ಎಸ್ ನಮ್ಮ ಇವರು national general secretary B L Santosh ಅವ್ರ ಬಗ್ಗೆ ಅವಹೇಳನಕಾರಿ ಮಾತಾಡಿದ್ರು. ನಾವು ತೀರ್ಮಾನ ಮಾಡಿದೀವಿ, ಒದ್ದು ಒಳಕ್ ಹಾಕ್ಬೇಕು, ಕಾನೂನು ಪ್ರಕಾರ ಕೈಗೊಳ್ಬೇಕು. ಆ ತರ ಎಲ್ಲ ಹಂಗೆಲ್ಲ ಮಾತಾಡ್ಬಾರ್ದು. ಯಾರೇ ಆಗ್ಲಿ ಲೀಡ್ರು, ಏನ್ ದಾಖಲೆ ಇದೆ ಅವನ ಹತ್ರ?
ಡಿಕೆ ಶಿವಕುಮಾರ್ ಹೀಗೆ ಬಿಜೆಪಿ ನಾಯಕ ಬಿಎಲ್ ಸಂತೋಷ್ ಪರ ಮಾತನಾಡುತ್ತಿರುವಾಗಲೇ ರಾಜ್ಯ ಸರ್ಕಾರದ ವಿರುದ್ಧ ಬಿಜೆಪಿ ನಾಯಕರು ಟೀಕಾ ಪ್ರಹಾರವನ್ನೇ ನಡೆಸುತ್ತಿದ್ದಾರೆ. ಎಡಪಂಥೀಯರು ಕಮ್ಯುನಿಸ್ಟ್ಗಳ ಒತ್ತಡಕ್ಕೆ ಮಣಿದು ಎಸ್ಐಟಿ ಮಾಡಿದ್ದಾರೆ. ಎಸ್ಐಟಿ ಮಾಡಿದ್ಮೇಲೂ ರಾಜಕೀಯ ಮಾಡುತ್ತಿರೋದು ನೋಡಿದ್ರೆ ಹಿಂದೂ ಧಾರ್ಮಿಕ ಭಾವನೆಗಳ ಮೇಲೆ ಪ್ರಹಾರ ಮಾಡುವುದೇ ಸರ್ಕಾರದ ಉದ್ದೇಶ ಎಂಬಂತೆ ಭಾಸವಾಗುತ್ತಿದೆ ಅಂತಿದ್ದಾರೆ ಬಿಜೆಪಿ ನಾಯಕರು.
ಆ ದೂರುದಾರನಿಗೆ ಒಂದು ಮಾಸ್ಕ್ ಹಾಕ್ತಕ್ಕಂಥ ಕೆಲಸ ಮಾಡಿದ್ರು. ಇವತ್ತು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಪರಿಸ್ಥಿತಿ ಎಲ್ಲಿಗೆ ಬಂದಿದೆ ಅಂತ ಹೇಳಿದ್ರೆ ಆ ದೂರುದಾರನ ಮುಖವಾಡ ಏನೋ ಕಳಚಿ ಬಿದ್ದಾಗಿದೆ.
ಈ ಎಡಪಂಥೀಯರು ಹೆಂಗೆ ವ್ಯೂಹವನ್ನ ರಚನೆ ಮಾಡಿ ಧರ್ಮಸ್ಥಳವನ್ನ ಹಾಳು ಮಾಡಬೇಕು, ತಿರುಪತಿ ವೆಂಕಟೇಶ್ವರನ್ನ ಹಾಳು ಮಾಡಬೇಕು, ಅಯ್ಯಪ್ಪ ಸ್ವಾಮಿಯನ್ನ ಹೇಗೆ ಹಾಳು ಮಾಡಬೇಕು ಅನ್ನೋದೇ ಇವ್ರದ್ದು ಎಡಪಂಥೀಯರ ಸ್ಟ್ಯಾಂಡ್ ಇದು.
ಮತ್ತೆ ಏನಾದ್ರೂ ಧರ್ಮಸ್ಥಳದ ಮೇಲೆ ಏನಾದರೂ ಅಪಪ್ರಚಾರ ಪ್ರಾರಂಭ ಮಾಡಿದ್ರೆ ಮುಂದೆ ಆಗತಕ್ಕೆ ಅನಾಹುತ ಸರ್ಕಾರ ಕಾರಣ ಆಗೋದಿಲ್ಲ, ನೀವೇ ನೇರವಾಗಿ ಓಡಿ ಆಗ್ತಾರೆ ಅಂತಕ್ಕಂಥ ಎಚ್ಚರಿಕೆಯ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ.
ಧರ್ಮಸ್ಥಳ ವಿಚಾರವಾಗೇ ಮಾತನಾಡಿದ ಮಾಜಿ ಸಂಸದೆ ನಟಿ ರಮ್ಯಾ, ಎಸ್ಐಟಿ ವರದಿ ಬರೋವರೆಗೂ ಕಾಯೋದು ಸೂಕ್ತ, ಈಗಲೇ ಯಾವುದೇ ನಿರ್ಧಾರ ಅನಗತ್ಯ ಎಂದಿದ್ದಾರೆ.
ಧರ್ಮಸ್ಥಳದಲ್ಲಿ ನಾನು ಏನು ಹೇಳಿ, ಇವಾಗ S I T they are waiting for reports ಅಲ್ವಾ, ನೋಡೋಣ. Because ನನಗಂತೂ ಎಸ್ ಐ ಟಿನಲ್ಲಿ ತುಂಬ ನಂಬಿಕೆ ಇದೆ, because ಒಳ್ಳೊಳ್ಳೆ ಆಫೀಸರ್ಸು. ಸೊ ಖಂಡಿತವಾಗ್ಲೂ ಆ ರಿಪೋರ್ಟ್ ಮೂಲಕ ನಮಗೆ ಗೊತ್ತಾಗತ್ತೆ.
ಈ ಮಧ್ಯೆ ಸುಜಾತಾ ಭಟ್ ಆರೋಪ ಸತ್ಯಾಸತ್ಯತೆಗಳ ಬಗ್ಗೆಯೂ ತನಿಖೆಗೆ ಎಸ್ಐಟಿ ಮುಂದಾಗಿದೆ. ಡಿಜಿ ಆದೇಶದ ಮೇರೆಗೆ ಸುಜಾತಾ ಭಟ್ ದೂರಿನ ಬಗ್ಗೆಯೂ ಎಸ್ಐಟಿ ವಿಚಾರಣೆ ಮಾಡಲು ನಿರ್ಧರಿಸಿದೆ.
Sujatha Bhat ಹೇಳಿಕೆಗಳು, ನಡವಳಿಕೆಗಳಿಂದಾಗಿ ಎಸ್ಐಟಿಗೆ ಗೊಂದಲ ಎದ್ದಿದೆ. ನೋಟಿಸ್ ನೀಡಿ ಕರೆಸಿ ವಿಚಾರಣೆ ಮಾಡಲು ನಿರ್ಧರಿಸಲಾಗಿದೆ. ಆದರೆ ಸುಜಾತಾ ಭಟ್ ಹೇಳೋದ್ರಲ್ಲಿ ಸತ್ಯವೇ ಇಲ್ಲ ಅಂತಿದ್ದಾರೆ ಸಹೋದರ. ಅಷ್ಟೇ ಅಲ್ಲ, ಅನನ್ಯ ಭಟ್ ಹೆಸರಿನ ಮಗಳಿರೋದೇ ಗೊತ್ತಿಲ್ಲ ಅಂತಾರೆ ಸಹೋದರ.
ಅವಳಿಗೆ ಮದುವೆ ಆದ ವಿಚಾರನೂ ಹೇಳಲಿಲ್ಲ. ಅನನ್ಯ ಭಟ್ ಇರ್ಲಿಕ್ಕೆ ಸಾಧ್ಯ ಇಲ್ಲ ಸರ್. ಅವಳಿಗೆ ಅನನ್ಯ ಭಟ್ ಇರ್ಬೇಕಂತಾರೆ ಒಂದು ಸಾವಿರದ ಒಂಬೈನೂರ ಅರವತ್ನಾಲ್ಕು ಅರವತ್ತೈದರಲ್ಲಿ ಅವಳಿಗೆ ಮದುವೆ ಆಗಿರ್ಬೇಕು. ಒಂದು ಸಾವಿರದ ಒಂಬೈನೂರ ಅರವತ್ನಾಲ್ಕು ಅರವತ್ತೈದರಲ್ಲಿ ಅವಳು ಹುಟ್ಟಿದ್ದು. ಆವಾಗ ಹೇಗೆ ಅವಳಿಗೆ ಹುಟ್ಟಲಿಕ್ಕೆ ಸಾಧ್ಯ ಉಂಟು?
ಧರ್ಮಸ್ಥಳದ ಸುತ್ತಲೂ ಹೀಗೆಲ್ಲ ಬೆಳವಣಿಗೆಗಳು ನಡೆಯುವಾಗಲೇ ರಾಜ್ಯಾದ್ಯಂತ ಧರ್ಮಸ್ಥಳದ ಅಪಪ್ರಚಾರ ಖಂಡಿಸಿ ಹೋರಾಟಗಳು ನಡೆಯುತ್ತಿವೆ. ಧರ್ಮಸ್ಥಳ ಪರವಾಗಿ ಮೈಸೂರಿನಲ್ಲಿ ಬಿಜೆಪಿ ಪ್ರತಿಭಟನೆ ಮಾಡಿತು. ಧರ್ಮಸ್ಥಳದ ವಿರುದ್ಧ ಬೇಕಂತಲೇ ಷಡ್ಯಂತ್ರ ಮಾಡುತ್ತಿದ್ದಾರೆ, ಅಪಪ್ರಚಾರ ಮಾಡುತ್ತಿರುವವರ ಮೇಲೆ ಕೂಡಲೇ ಕ್ರಮ ಆಗಬೇಕು ಎಂದು ಆಗ್ರಹಿಸಿದ್ರು. ತುಮಕೂರಿನ ಸೋಮೇಶ್ವರ ದೇವಸ್ಥಾನದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ಬಿಜೆಪಿ ಕಾರ್ಯಕರ್ತರು ಮೆರವಣಿಗೆ ಮಾಡಿದ್ರು. ಮಂಡ್ಯ ಜಿಲ್ಲೆ ಮದ್ದೂರಿನಲ್ಲೂ ಸ್ವಯಂ ಪ್ರೇರಿತವಾಗಿ ಅಂಗಡಿ ಮುಂಗಟ್ಟು ಮುಚ್ಚಿ ಧರ್ಮಸ್ಥಳ ಪರವಾಗಿ ಪ್ರತಿಭಟನೆ ನಡೆಸಲಾಯಿತು. ಹಾಗೆ ತುಮಕೂರು ಜಿಲ್ಲೆ ಮಧುಗಿರಿಯಲ್ಲಿ ನಡೆದ ಬೃಹತ್ ಪ್ರತಿಭಟನಾ ರ್ಯಾಲಿಯಲ್ಲಿ ಮಾಜಿ ಸಚಿವ ಕೆಎನ್ ರಾಜಣ್ಣ ಪಾಲ್ಗೊಂಡಿದ್ದರು.
ಏನು ಎಸ್ I T ಒಂದು ತನಿಖೆ ನಡೀತಾ ಇದೆ, ಆ ತನಿಖೆಯನ್ನ ಕಾನೂನನ್ನು ಕೂಡ ಸ್ವಾಗತ ಮಾಡಿ ಸತ್ಯ ಹೊರಬರಬೇಕು, ಯಾರೆಲ್ಲ ತಪ್ಪಿತಸ್ಥರಿದ್ದಾರೆ ಅವರಿಗೆ ಕ್ರಮ ಆಗಬೇಕು.
ಇನ್ನು ಧರ್ಮಸ್ಥಳ ಕ್ಷೇತ್ರದ ವಿರುದ್ಧದ ಅಪಪ್ರಚಾರ ಖಂಡಿಸಿ ಬೆಂಗಳೂರಿನಲ್ಲಿ ಸಮಾವೇಶ ಮಾಡುತ್ತಿರುವವರಿಗೆ ಕೌಂಟರ್ ನೀಡಲು ಸೌಜನ್ಯ ಪರ ಹೋರಾಟಗಾರರು ತಯಾರಿ ಮಾಡಿಕೊಂಡಿದ್ದಾರೆ. ಆಗಸ್ಟ್ ಇಪ್ಪತ್ನಾಲ್ಕರಂದು ಧರ್ಮಸ್ಥಳದಲ್ಲಿ ನಡೆಯಬೇಕಾಗಿದ್ದ ಸಮಾವೇಶವನ್ನ ಬೆಂಗಳೂರಿಗೆ ಶಿಫ್ಟ್ ಮಾಡಲಾಗಿದೆ. ಸಾಮೂಹಿಕ ಪ್ರಾರ್ಥನೆಗೆ ಕರೆ ಕೊಡಲಾಗಿದೆ.
ಹೋರಾಟ ಯಶಸ್ವಿ ಆಗಬೇಕು. ಮುಂದೆಯೂ ಇಂಥ ಸರ್ವ ಇಂಥ ಒಂದು ಸಂಸ್ಕಾರಯುತ ನಾಯಕರ ಆಗಬೇ ಬರಬೇಕು ಎಂಬ ದೃಷ್ಟಿಯಲ್ಲಿ ಪ್ರತಿಯೊಂದು ಗ್ರಾಮ ದೈವದ ಅಂಗಳದಲ್ಲಿಯೋ ಗ್ರಾಮ ದೈವದ ಮಣ್ಣಿನಲ್ಲಿಯೋ ಗ್ರಾಮ ದೈವವನ್ನು ಸ್ಮರಿಸಿ ಆದದ್ದು.
ಇನ್ನೊಂದೆಡೆ ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಖಂಡಿಸಿ ಬೆಂಗಳೂರು ವಕೀಲರಿಂದ ಧರ್ಮಸ್ಥಳ ಜಾಥಾ ಹಮ್ಮಿಕೊಳ್ಳಲಾಗಿದೆ. ನ್ಯಾಯವಾದಿಗಳ ನಡೆ ಧರ್ಮಸ್ಥಳದ ಕಡೆ ಹೆಸರಲ್ಲಿ ಜಾಥಾ ನಡೆಯಲಿದೆ. Bureau report, news eighteen.